ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ನೋಡಿರಿ. ಇವಾಗ ಸಾಯಂಕಾಲ ಟೈಮ್ ಬಂದು 7 ಗಂಟೆ ಆಗಿದೆ ರೀ. ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವಾಗ ಸಾಯಂಕಾಲ ಊಟಕ್ಕೆ ಏನೆಲ್ಲ ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ. ಇವಾಗ ಮತ್ತು ಅಡುಗೆ ಮಾಡಿದ್ರೆ ಆಮೇಲೆ ಕಂಟಿನ್ಯೂ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಮಗಳು ದೇವ್ರ ಮುಂದೆ ದೀಪ ಹಚ್ತಾ ಇದ್ದಾಳೆ ನೋಡಿರಿ. ನೋಡಿರಿ, ಇಲ್ಲಿ ಚೋಡ ಮಾಡಿಟ್ಟಿದ್ದೇವೆ ರೀ. ಚೋಡ ತಿಂದರು ಇನ್ನೇ ಚೋಡ ತಿಂದು ಇನ್ನು ಇಷ್ಟು ಉಳ್ದಿದ ನೋಡ್ರಿ. ನೋಡ್ತಾ ಇದ್ರಲ್ರಿ. ಇಲ್ಲಿ ನೋಡಿ, ನಾನು ಹಿಟ್ಟು ಕಲಸಿಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಇದ್ರ ಜೊತೆ ಏನಾದರೂ ಒಂದು ಪಲ್ಯ ಮಾಡ್ಬೇಕು ರೀ. ನಾ ಪಲ್ಯ ಮಾಡೋಕೆ ಏನು ಪ್ಲ್ಯಾನ್ ಏನು ಮಾಡಿಲ್ಲ, ಹಿಟ್ಟು ಮಾತ್ರ ಕಲಸಿಟ್ಟಿದ್ದೀನಿ ರೀ ಚಪಾತಿ ಮಾಡೋಕೆ. ನೋಡೋಣ ಬನ್ನಿರಿ ಇನ್ನು ಮುಂದೆ ಏನು ಮಾಡ್ತೀನಿ ಅಂತ. ಈಗ ನೋಡಿರಿ, ಕಡ್ಲೆಬೇಳೆ ತೊಳೆದು ಇಟ್ಟಿದ್ದೀನಿ ಕುಕ್ಕರ್ನಾಗ. ಸ್ವಲ್ಪ ನೀರು ಹಾಕಿ ಅದನ್ನು ಮೆತ್ತಗೆ ಕುದಿಸಿ ಬಿಡ್ತೀನಿ ರೀ. ಕುದಿಸಿ ಬೆಲ್ಲ ಸ್ವಲ್ಪ ಏಲಕ್ಕಿ ಹಾಕಿ ಬೆಲ್ಲದ ಬ್ಯಾಳಿ ಮಾಡ್ಬೇಕಂತ ಮಾಡೀನಿ ನೋಡಿರಿ ಚಪಾತಿ ಜೊತೆ. ಈಗ ಅದ್ರ ಮ್ಯಾಲೆ ಮುಚ್ಚಿಡ್ತೀನಿ ರೀ. ಈಗ ನೋಡಿರಿ, ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ, ಮ್ಯಾಲೆ ಮುಚ್ಚಿ ಇದು ಒಂದು 4-5 ಸೀಟಿ ಬರ್ಬೇಕು ನೋಡಿರಿ, ಮೆತ್ತಗೆ ಕುದಿಬೇಕು. ಅವಾಗನೇ ಬೆಲ್ಲದ ಬ್ಯಾಳಿ ಚಲೋ ಆಗುತ್ತಾರೆ. ಹೊರಗಡೆ ಏನೋ ಚೋಟೆ ಹಾರ್ಸಕತ್ತಾರ. ಮತ್ತು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಬೆಲ್ಲದ ಬ್ಯಾಳಿ ಅಂತೂ ರೆಡಿ ಆಯಿತು. ಈ ಥರ ಇದೆ ನೋಡಿರಿ, ಸ್ವಲ್ಪ ಬ್ಯಾಳೆ ಬ್ಯಾಳೆನೇ ಇದೆ. ಅದು ಚಪಾತಿ ಜೊತೆಗೆ ಸ್ವಲ್ಪ ಚೆನ್ನಾಗಿರ್ತದೆ ಆ ಥರ ಇದ್ರೆ ಅಂತೇಳಿ ನಾನು ಸ್ವಲ್ಪ ಈ ಥರನ ಮಾಡಿದ್ದೀನಿ. ಏಲಕ್ಕಿ ಹಾಕೀನಿ, ಬೆಲ್ಲ ಹಾಕಿದ್ದೀನಿ ರೀ ಅಷ್ಟೇ. ಇವಾಗ ನೋಡಿರಿ, ಈ ಕಡೆ ಚಪಾತಿ ರೆಡಿ ಆಗಿದೆ ರೀ. ನೋಡ್ರಿ, ಚಪಾತಿ ಮಾಡಿದ್ದೀವಿ. ಚಪಾತಿ ಜೊತೆ ಬೆಲ್ಲದ ಬ್ಯಾಳೆ ಹಾಕೊಂಡು ತಿಂತೇವೆ ರೀ. ಊಟ ಮಾಡ್ತೇವೆ ಇವಾಗ. ಊಟ ಆದಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡಿರಿ, ಈಗಂತೂ ಎಲ್ಲರದು ಊಟ ಆಯ್ತು ನೋಡಿರಿ. ಊಟ ಮಾಡಿ ಕೂತೇವ್ರಿ. ಮಕ್ಕಳೆಲ್ಲ ಮಕ್ಕೊಳಕತ್ತಾರ, ಅವರು ನಿದ್ದೆ ಮಾಡ್ತಾರೆ. ಇನ್ನು ಟೈಮ್ ಬಂದು 9:30 ಆಯ್ತು ನೋಡಿರಿ. ಎಲ್ಲರದು ಊಟ ಅಡುಗೆ ಆಗ್ಬೇಕಂತ್ರ. ಇಷ್ಟೊತ್ತನ ಎಲ್ಲ ಏನು ಮಾಡಿದೆ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊದೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎಲ್ಲರೂ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೆ ಧನ್ಯವಾದಗಳು ರೀ. ಈ ವಿಡಿಯೋ ಇಲ್ಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.